ಸದ್ಯಕ್ಕೆ ಈಗ ಆನೆಗಳ ಸೆಲೆಕ್ಷನ್ ಪ್ರೊಸೆಸ್ ನಡೆಯುತ್ತಿದೆ. ಆಗಸ್ಟ್ ನಾಲ್ಕನೇ ತಾರೀಕು ಗಜಪಯಣ ಶುರುವಾಗುತ್ತೆ. ಆ ಬಳಿಕ ಆ ದಿವಸದಿಂದ ಮೈಸೂರು ಅರಣ್ಯ ಭವನಕ್ಕೆ ಆಗಮಿಸಿ ನಂತರದಲ್ಲಿ ಅದ್ದೂರಿಯಾಗಿ ಮೈಸೂರು ಪ್ಯಾಲೇಸ್ಗೆ ಕರೆಸಿಕೊಳ್ಳಲಾಗುತ್ತೆ ನಮ್ಮ ಸಾಕಾನೆಗಳನ್ನ. Abhimanyu ಟೀಮ್ ಆಗಮನ ಮೊದಲ ಬ್ಯಾಚ್ ನಲ್ಲಿ ಕೆಲವು ಹೊಸ ಆನೆಗಳನ್ನು ಕೂಡ ಕರೆತರಲಾಗುತ್ತಿದೆ. ಹೌದು, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ದಸರಾದಲ್ಲಿ ಸುಮಾರು ಒಂದು ಎರಡರಿಂದ ಮೂರು ಹೊಸ ಆನೆಗಳು ಬರಲಿದೆ ಎಂಬುದನ್ನ ಡಿ ಸಿ ಎಫ್ ಆದಂತ ಪ್ರಭುರವರು ತಿಳಿಸಿದ್ದಾರೆ. ಪ್ರತಿಕ್ರಿಯೆ ಕೊಟ್ಟಂತ ಡಿ ಸಿ ಎಫ್ ಪ್ರಭುರವರು, ಈ ವರ್ಷ ನಾಡಹಬ್ಬ ದಸರಾ ತುಂಬಾನೇ ವಿಜೃಂಭಣೆಯಿಂದ ನಡೆಯಲಿದೆ. ಆನೆಗಳ ಸೆಲೆಕ್ಷನ್ ಪ್ರೊಸೆಸ್ ಕೂಡ ತುಂಬಾ ಚೆನ್ನಾಗಿ ನಡೀತು. ಹೆಣ್ಣು ಆನೆಗಳಿಗೆ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡಲಾಯಿತು. ಗಂಡು ಆನೆಗಳಿಗೆ ಹೆಲ್ತ್ ಚೆಕಪ್ ಆಗಿರ್ಬೋದು, ಬ್ಲಡ್ ಸ್ಯಾಂಪಲ್ಸ್ಗಳು ಎಲ್ಲವನ್ನು ಕೂಡ ನೋಡಿ ಸೆಲೆಕ್ಷನ್ ನ ಮಾಡಿದ್ದೇವೆ. ಈ ವರ್ಷ ಅಂದ್ರೆ ಪ್ರತಿ ವರ್ಷವೂ ಕೂಡ ನಾವು ಹೊಸ ಹೊಸ ಆನೆಗಳ ಆದ್ಯತೆಗೆ ಹೆಚ್ಚಿನ ಪ್ರಾಮುಖ್ಯತೆನ ಕೊಡ್ತೀವಿ. ಯಾಕೆಂದ್ರೆ ಆ ಹೊಸ ಹೊಸ ಆನೆಗಳು ಬರ್ತಾ ಇರ್ಬೇಕು, ಆಗ್ಲೇ ಒಂದು ಟ್ರೈನಿಂಗ್ ಎಲ್ಲವೂ ಕೂಡ ಜಾಸ್ತಿ ಚೆನ್ನಾಗಿರುತ್ತೆ. ಈ ವರ್ಷವೂ ಕೂಡ ಹೊಸ ಆನೆಗಳ ಆಗಮನ ಕೂಡ ಆಗುತ್ತೆ. ಅತಿ ಶೀಘ್ರದಲ್ಲಿಯೇ ಪಟ್ಟಿಯನ್ನು ಕೂಡ ರಿವೀಲ್ ಮಾಡ್ತೀವಿ ಅನ್ನುವಂತ ಮಾತನ್ನು ಅಧಿಕಾರಿಗಳು ತಿಳಿಸಿದ್ದಾರೆ. ಜುಲೈ ಇಪ್ಪತ್ತನೇ ತಾರೀಕು ಯಾವೆಲ್ಲ ಆನೆಗಳು ಸೆಲೆಕ್ಟ್ ಆಗಿವೆ, ಯಾವೆಲ್ಲ ಆನೆಗಳು Mysuru Dasara ಗೆ ಆಗಮಿಸಲಿವೆ ಎಂಬ ಒಂದು ಅಂತಿಮ ಪಟ್ಟಿಯನ್ನ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರು ರಿವೀಲ್ ಮಾಡಲಿದ್ದಾರೆ. ಆಗಸ್ಟ್ ನಾಲ್ಕನೇ ತಾರೀಕು ಗಜಪಯಣ, ಅಕ್ಟೋಬರ್ ಎರಡನೇ ತಾರೀಕು ಮೈಸೂರು ಜಂಬೂ ಸವಾರಿ. ತುಂಬಾನೇ ಚೆನ್ನಾಗಿ ಎರಡು ತಿಂಗಳ ಕಾಲ ತಾಲೀಮನ್ನ ಪಡೆದುಕೊಳ್ತವೆ ನಮ್ಮ ಸಾಕಾನೆಗಳು.